ಯಾರು ಯಾರು ನೋಡಿ ಯಾರು?
ಹೇಳಲಿಲ್ಲಪ್ಪ, ಅದೇ ಮಶಾಣದಲ್ಲಿ ಹೊಡೆದ್ಮೇಲೆ ಬರಕ್ಕೆ ಹೇಳಿತಲ್ಲ, ಬಂದೋಗ್ರವ ಅಂತ ಬಂದಿರೋದು. ಹ್ಞೂ
ಹಾಗೆ
ಹ್ಞೂ
ಐವತ್ತು ಸಾವಿರ ಸಾಲ ಅವಳೊಬ್ಳು ಬಂದ್ಬಿಟ್ರೆ ಐವತ್ತು ಸಾವಿರ ಎಷ್ಟು ಮಾಡ್ತೀನಿ.
ಹ್ಞೂ ಹ್ಞೂ
ಇದು ನಾನು ಆಂಜನೇಯ ಸಾಕ್ಷಿ ಸ್ವಾಮಿ ಸತ್ಯ ಪ್ರಮಾಣ ಮಾಡ್ಬಿಟ್ಟು ಹೋಗಿರೋದು. ಇಲ್ಲಿ ಬರ್ತಾಳೆ ಮತ್ತೆ ಅವಳೆಲ್ಲ ಬರೋ ಸೂರ್ಯಚಂದ್ರ ದೊಡ್ಡವಳು ಏನಿಲ್ಲ ಬರ್ತಾಳೆ.
ಯಾಕಣ್ಣ
ಉಡುಪಿ ಜಿಲ್ಲೆ ಬೇಜಾನೊತ್ತು ಇದ್ದು ಬೇಜಾನೊತ್ತಿದ್ದು ಆಂಜನೇಯ ಬಂದಿ
ದಪ್ಪ ಕುಡ್ಕೆಗಳಿಗೆ ಸ್ವಲ್ಪ ರಿಂಗ್ ಇದು ಮಾಡ್ಕೋಬೇಕಣ್ಣ ಅಲ್ವಾ?
ಬೇಕಾಗಿ ಒಂದು ನಿಮಿಷ ನೋಡ್ತೀನಿ. ನೋಡಿ ಕರೆತಂದ್ರೆ ಕೆಲಸ ಮಾಡ್ತೇನೆ.
ಚಿನ್ನು ಬಾ.
ಕಷ್ಟ ಇಲ್ಲ, ಯಾರ ಇರೋ ಕಷ್ಟ.
ಇಬ್ಬರದ್ದು ತಡೆಯೋದು ಇನ್ನೂ ರೆಡಿ ಮಾಡ್ತಾರೆ, ಶೂಟ್ ಮಾಡ್ಕೊತಾ ಇದ್ದೀನಿ ಅಷ್ಟೆ.
ನಮ್ಮ ಮನಸ್ಸು ಸಮಾಧಾನ ಅಂತಂದ್ರೆ
ಇದೆಲ್ಲ ಬರುತ್ತೆ ತಾನೆ.
ಇದು ದೃಷ್ಟಿದ್ದು ತಡೆ ಹೊಡೆಯೋದು, ಆಂಟಿ ಕೊಡ್ಸೋಣ, ಶೂಟ್ ಮಾಡ್ಕೊಳ್ಳೋಣ ಅದು ಆಯಿತಾ? ನಡಿ ದಾಟ್.
ಆಯ್ತಾ? ಅರ್ಚಕರ ಹತ್ರ ಓದ್ತಾರಲ್ಲ, ಅದೆಲ್ಲ ಅಲ್ಲಿ ಹಂಗೆ ಅಷ್ಟು ಮಟ್ಟಿಗೆ ಅದು ಆದ ಕೆಲಸ, ಅದು ತಮಾಷೆ ಕೆಲಸ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಇಲ್ಲಿ ಬರಕ್ಕೆ ಹೇಳಿ, ಕುತ್ಕೊಳ್ಳಿ.
ಹ್ಞೂ
ಬರಲಾ ಮೇಡಮ್?
ಅಯ್ಯಮ್ಮ, ನಾನು ಇಪ್ಪತ್ತೊಂದು ದೇವರು ಇಪ್ಪತ್ತೊಂದು ಮಾಡ್ಕೊಂಡು ಹೋಗಿ ಬಂದೀನಿ, ಈ ಥರ ಎಲ್ಲೂ ಇಲ್ಲ ಅಂತ ಮೆಚ್ಕೋದ್ರು.
ಮೇಡಮ್ ಬನ್ನಿ. ಹ್ಞೂ
ಹಂಗೆ ಸತ್ಯವಹಿಸಿ ಮಾಡಿದ್ರು. ಇಲ್ಲೇ ನಿದ್ದೆ ಮಾಡಿ, ಇಲ್ಲೇ ಹಗಲು ರಾತ್ರಿ ಎಲ್ಲ ನಿದ್ದೆ ಮಾಡ್ಕೊಂಡು, ಇಲ್ಲೇ ಸ್ನಾನ
ಇರಿ ಇರಿ ಇರಿ, ರೆಡಿ ಮಾಡಿಬಿಡ್ಲಿ.
ಮಧ್ಯೆ
ಮಾಡ್ಕೊಂಡು, ಇಲ್ಲೇ ತಾನೇ ಬಹಳ ಶ್ರದ್ಧೆಯಿಂದ ಮಾಡ್ತಾರೆ.
ಕವರ್ ಮಾಡ್ಬೇಕಲ್ಲ.
ಸೆಂಟರ್ ಕರೆಕ್ಟ್ ಮಧ್ಯೆ ಸೆಂಟರ್ ಮಾಡಿದ್ರೆ ಆಚೆ ಹೋಗ್ಲಿ.
ಹ್ಮ್ ಸೊಳ್ಳೆ ಕೊಳ್ಳೆ ಹೇಳ್ಕೊ ಮಾಡ್ತಾರೆ.
ಅದಕ್ಕೆ ಅಂತ ನಾನು
ಬರ್ಬೇಕಾಗಿತ್ತು, ಅದೇನು ಕಾರಣ ಬರಲಿಲ್ಲ.
ಒಂದು ಕೈ ಜೋಡಿಸ್ಕೊಳ್ಳಿ ಎರಡು.
ಆಯ್ತು, ಏನಂತ ಹೇಳಿದ್ರವ ಇದ? ಓ
ನಾನು ಹೇಳಿದ್ದು.
ಹಾ, ಏನಂತ ಹೇಳಿದ್ರು
ಏನು ಯಾರು
ಸ್ವಾಮಿಗಳು? ಏನ್ ಹೇಳಿದ್ರು ಇದಕ್ಕೆ?
ಇದಕ್ಕೆ? ನಾನು ಅದನ್ನೇ ಏನಂತ ತಂದು ಅಂತ ಹೇಳಿದೆ.
ಅಲ್ಲ, ಅದು ಹೌದು, ಅದಕ್ಕೆ ಏನ್ ಹೇಳಿದ್ರು ಸ್ವಾಮಿಗಳು?
ಏನಂತ ಹೇಳಿದೆ?
ಏನ್ ಹೇಳಿದ್ರು? ಇದೊಂದು ಇಲ್ಲ, ನೀವ್ ಹೇಳಿದ್ರೆ ಅವತ್ತು ಇದೊಂದು ಬಿಡೋದು ಸಾಕು, ತಲೆ ಹೊಡಿಬೇಕು ಅಂತ ಹೇಳಿದ್ರಿ.
ಹಾ ಸರಿ ಸರಿ,
ಅದು ಕೇಳಿದ್ ನಾನು.
ಅದು ಕೇಳಿದ್ರಾ?
ಅದು ಹೇಳ್ಬೇಕು ನಮ್ಗೆ.
ಓ
ನಿಮ್ಮ ಇಷ್ಟ ಬಂದಂಗೆ ಮಾಡೋದಲ್ಲ, ನಮ್ಗೆ ಹೇಳಿರ್ಬೇಕು.
ಹಾಂ, ಇಲ್ಲ ಇಲ್ಲ, ನೀವು ಹೇಳಿದ್ರಿ, ಎಲ್ಲ ನಾವು ರೆಕಾರ್ಡ್ ಮಾಡ್ಕೊಂಡಿದ್ವಿ, ಅದ್ರ ಪ್ರಕಾರ ಕೇಳ್ತೀವಿ.
ಸರಿ,
ಹ್ಮ್,
ಹ್ಞೂ, ಅದೆಲ್ಲ ರೆಕಾರ್ಡ್ ಮಾಡಬೇಕು.
ಈ ಕಡೆ ಗಿಡ
ಓ ಓ ಹೇಳಿದ್ದು ಅದು ಎಲ್ಲ ತಗೊಂಡ್ಬಂದಿರೋದು ಅದೆಲ್ಲ.
ಜಾಲಿ ಮರ ನೀವು ಹುಡುಕ್ ಮಾಡಿ ಗೊಂಬೆ ಮಾಡಿಸಿದೀರಾ?
ಇಲ್ಲ ಸ್ವಾಮಿ, ಯಾರು ಸಿಗ್ತಾ ಇಲ್ಲ ನಮಗೆ.
ಕೇಳಿಲ್ವೇ? ಎಲ್ಲೂ ಕೇಳಲಿಲ್ವೇ?
ಕೇಳಿದ್ವಿ, ಯಾರು ಅಲ್ಲಿ ಬೆಂಗಳೂರಿನಲ್ಲಿ ಮಾಡ್ಕೊಡೋರಿಲ್ಲ.
ಯಾಕಿಲ್ಲ?
ಏನೋ ಗೊತ್ತಿಲ್ಲಪ್ಪ, ನಾವು ವಿಚಾರಿಸಿಲ್ಲ.
ಅಂಗಡಿಲೇ ಗೊಂಬೆ ತಂದ್ಬಿಡಕ್ಕಿಲ್ವೇ?
ಆದರೆ ಆ ಅದರದ್ದು ಬೊಂಬೆ ಇಲ್ಲ. ನೀವು ಹೇಳಿದ್ದು ಜಾಲಿ ಮರದ್ದು ಮತ್ತೆ ಇನ್ನೊಂದು ಯಾವುದು ಅಂಕೋಲದ್ದಿಲ್ಲ.
ಅಂಕೋಲದ ಮರ.
ಅವೆರಡು ಗೊಂಬೆ ತಂದ್ರೆ
ಹ್ಞೂ.
ನಿಮಗೆ ರೆಡಿ ಮಾಡ್ಕೊಡ್ತೀನಿ.
ಆದರೆ ನಾವು ಅಂಕೋಲದ ಮರ ಎಲ್ಲ ತಗೊಂಡು ಹೊಟ್ಟೋಗ್ಬಿಟ್ಟಿದ್ದೀವಿ, ಇಟ್ಕೊಂಡಿದ್ದೀವಿ ಮನೆಯಲ್ಲಿ.
ಮರ ಜಾ
ಯಾರು ಯಾರು ಸಿಗ್ತಾ ಇಲ್ಲ.
ಮಾಡ್ಕೊಡಿ ಮಾಡ್ಕೊಡಿ ಅಂದ್ರೆ ಯಾರು ಸಿಗ್ತಾ ಇಲ್ಲ ನಮ್ಗೆ.
ಜಾಲ್ ಮರ ಅಂತಂದಿದ್ದೀರಾ?
ಹಾಂ, ಜಾಲಿ ಮರ ತಂದಿಲ್ಲ, ಅದು ಸಿಕ್ಕಲಿಲ್ಲ.
ಜಾಲ್ ಮರ ನಿಮಗೆ ಸಿಕ್ಕೇ ನಾ ತರಿಸ್ಕೊಡ್ತೀನಿ. ಇಲ್ಲಿ ಹುಡುಗ್ರವ್ರೆ
ಹಾಂ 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 ಹಾಂ.
ಸರಿ.
ನೀವು ಸಿಕ್ಕದೇ ಇರೋದು ಏನು ಹೇಳಿ ಏನು ಮಾಡ್ಬೇಕು ಗೊತ್ತಾ ಸರ್? ಅಮ್ಮ, ನೀವು ಸಿಕ್ಕದೇ ಇರೋದ ಇಲ್ಲಿ ಅಣ್ಣನ ಹತ್ರನೂ ಅಪ್ಪನ ಹತ್ರನೂ ಹೇಳ್ಬಿಡ್ಬೇಕು ನೀವು, ಆಯ್ತಾ?
ಸಿಕ್ಕಿದ್ರು ನಮ್ಗೆ ಹೇಳ್ಬೇಕು. ನಮ್ಮವು ಕಾಡಲ್ಲಿ ಆನೆ ಆನೆ ಕಾಡು ಕಾಡು ಕಟ್ಕೊಂಡ್ಬಿಟ್ಟದ ಈಗ.
ಇದು ಗಾಳಿ ಬರ್ತಕ್ಕೆ ಬಿಡೋಣ. ಹ್ಞೂ ಹ್ಞೂ ಇರಲಿ ಬಿಡಿ, ಗಾಳಿ ಬರ್ತಾ ಆಗಲ್ಲ.
ಜಾಲ್ ಮರ ಜಾಲಿ ಒಂದೊಂದು ಮರ ನಾಲ್ಕೈದು ಇರ್ತದೆ. ಉದ್ದೋಗಿ ಕೆಡ್ಬರ್ತಾರೆ, ಭಾರಿ ಭಯಂಕರ
ಅವ್ನು ಕೊಟ್ಟಿದ್ದೀನಿ ಅಂತ.
ಒಂದು ಒಂದು
ಅಲ್ಲ, ಬರೀ ಬಾಯಿಲಾಡೋ ಕತೆ ಅಲ್ಲ ಅವು.
ಹಾಂ
ಆಯ್ತಾ? ಜಾಲದ ಹೂವು ಅಂದ್ರೆ ಜಾಲದ ಹೂವು ಈ ತರ ಇರ್ತದೆ, ಬೆಳ್ಳಗೆ ಬಿಳಿ ಪಂಚ ಇದ್ದಂಗೆ ಹೂವ. ಆ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್ ಕೊಡುತ್ತೆ ಎಲ್ಲ ಹೂವ. ಆ ಮರದ ಹೂವು ಒಂದು ಕಿಲೋಮೀಟರ್ ಕೊಡುತ್ತೆ, ಇಂಥ ಗಾಳಿ ಬರ್ತದೆ ಅಂತ ಹೂವು ಅಂತ. ಜಾಲದ ಹೂವು ಏನಪ್ಪ ಸುಮ್ಮನೆ ಅಲ್ಲ, ಫಳ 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 ಆ ಥರ ಹೂವ. ಆ ಮರ ತರ್ಸ್ಕೊಡೋಣ ಅದಿರ್ಲಿ. ಗುಂಪು ಆಳೋಗ್ಬೇಕು. ಆನೆ ಆನೆ
ಹಾಂ.
ಅಲ್ಲಿ ತ ಹುಡುಗರು ತರಗಲ್ದಲ್ಲೇ ಮಲಗಿರುತ್ತೆ ಸ್ವಲ್ಪ, ಅದು ಭಯಂಕರ.
ಓ.
ನಾನು ಹೂ ತರಿಸ್ಬೇಕು ಅಂತ ಕಷ್ಟ ಏರಿಯಾ ಕಡ್ಡಿ ಎಲ್ಲ ಏನು ಮುಳ್ಳು ಬೆಳೆದು ನಿಂತದೆ, ಹೋಗಿ ಕಾಲು ಮಾಡ್ಬೇಕಾಗಲ್ದು. ಆಗ ಆದಿಗಳಿದ್ದವು, ಹೋಗಿ ಕಟ್ಟಿದ ಆದಿಗಳು. ನಮ್ಗೆ ಯಾವನೋ ಒಬ್ಬ ಕೇಳ್ಬಿಟ್ಟ ಆಚಾರಿ, ಅವನು ನಮಗೆ ಗೊತ್ತಿಲ್ಲ ಊಟದ. ಆನೆ ಮೇಯ್ತಾನೆ ಮೇಯ್ತದೆ, ಏನ್ ಮಾಡ ಕಡ್ದ್ಬಿಟ್ಟಿನಿ, ಆತ್ಮಹತ್ಯೆ ಮಾಡ್ಬಿಟ್ಟಿನಿ ಮರವ.
ಅಯ್ಯೋ. ಹಾಂ ಹಾಂ
ಈ ಪಾಟಿ ಸುದ್ದನ ಸುದ್ದನ ಆನೆ ಕಟ್ಟಿ ಕಟ್ಟಿ
ಹಾಂ.
ಹ್ಞೂ ಹ್ಞೂ ಹಾಂ ಹೇಳಿ ಸರ್.
ಮುರಿತದೆ.
ಇದು ಇವಾಗ ಸೌತೆಕಾಯಿದಲ್ಲಿ ತಡೆ ಹೊಡೆದಿದ್ದೀರಲ್ಲ, ಅದು ಅದು ಏನಕ್ಕೆ ಅಂತ ಹೇಳಿ, ಅದ್ರ ಬಗ್ಗೆ ಹೇಳಿ.
ಇದು ದೃಷ್ಟಿ ತಡೆ, ದೃಷ್ಟಿ ತಡೆ ಅಂತ ಇಲ್ಲಿ ಈ ನಮ್ಮ ದೇವಾಲಯದಲ್ಲಿ ಮೂರು ರೀತಿಯಾಗಿ ತಡೆಗಳನ್ನ ವಿಭಜನೆ ಮಾಡ್ಕೊಂಡಿದೀವಿ.
ಹಾಂ ಹಾಂ
ಒಂದು ಮನೆ ದೇವ್ರ ಬಾಯ್ಕಟ್ಟು, ಎರಡನೇದು ಬಂದು ದೃಷ್ಟಿ ತಡೆ, ಇನ್ನೊಂದು ಬಂದು ಹರಿಯೋ ನೀರ್ ಹತ್ರ ಒಂದು ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಅದು ಮಾಮೂಲಿ ಏನಾದ್ರು ದೋಷಗಳಿರುತ್ತೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿರುತ್ತೆ, ಯಾವ ಕೆಲಸಕ್ಕೆ ಹೋದ್ರು ಸಕ್ಸಸ್ ಆಗಿರಲ್ಲ. ಕೆಲವು ಈ ಸಾಡೆ ಸಾತಿ ಇರೋದ್ರಿಂದ ಕೆಲವರು ಅದು ಅರಿವು ಅರಿವು ಬಂದಿರಲ್ಲ. ಸೊ ಹಾಗಾಗಿ ಮೂರು ರೀತಿಯಲ್ಲಿ ತಡೆಗಳನ್ನ ವಿಭಜನೆ ಮಾಡಿಕೊಂಡು ಎಲ್ಲ ಹಂತದಲ್ಲೂ ನಾವೇ ಕಾ ನಿಂತು ಮುಂದೆ ಮಾಡ್ಕೊಡ್ತೀವಿ. ಇದನ್ನ ಮಾಡಿದವ್ರಿಗೆ ಕೆಲವರಿಗೆ ತುಂಬ ಒಳ್ಳೇದಾಗಿದೆ. ಇದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ, ಚೆನ್ನಾಗಿ ತುಂಬ ಜನ ಇಷ್ಟಪಡ್ತಿದ್ದಾರೆ. ಇದನ್ನ ಹೇಳಕ್ಕೆ ಇಷ್ಟಪಡ್ತೀವಿ ನಾವು.